ನಮಸ್ಕಾರ ಎಲ್ಲರಿಗೂ, India to Karnatak ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ಮಾರ್ಚ್ ತಿಂಗಳಿನಲ್ಲಿ ಜನಿಸಿದಂತಹ ವ್ಯಕ್ತಿಗಳ ಗುಣಲಕ್ಷಣಗಳ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಹಾಗಾದರೆ ಇವತ್ತು ನಾವು ಏಪ್ರಿಲ್ ತಿಂಗಳಿನಲ್ಲಿ ಜನಿಸಿದಂತಹ ವ್ಯಕ್ತಿಗಳ ಗುಣಲಕ್ಷಣಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಯಾಕೆ ನಾವು ಪರ್ಟಿಕ್ಯುಲರ್ ತಿಂಗಳಿನಲ್ಲಿ ಜನಿಸಿದಂತಹ ವ್ಯಕ್ತಿಗಳ ಬಗ್ಗೆ ಮಾಹಿತಿ ತಿಳಿದುಕೊಳ್ಳಬೇಕೆಂದರೆ, ಕೆಲವರ ಜಾತಕಗಳು ಇರುವುದಿಲ್ಲ, ಕಾರಣ ಅವರ ಹುಟ್ಟಿದ ಸಮಯ ಅವರಿಗೆ ಗೊತ್ತು ಇರುವುದಿಲ್ಲ. ಹಾಗಾದರೆ ನಾವು ಆ ವ್ಯಕ್ತಿ ಜನಿಸಿದ ತಿಂಗಳ ಮೇಲೆ ಕೂಡ ಆ ವ್ಯಕ್ತಿಯ ಗುಣಲಕ್ಷಣಗಳನ್ನು ತಿಳಿದುಕೊಂಡು ಆ ವ್ಯಕ್ತಿಯು ಯಾವ ಥರ ಇದ್ದಾನೆ ಅಥವಾ ಯಾವ ಥರ ಇದ್ದಾಳೆ ಎಂದು ಗಮನಿಸಬಹುದು ಮತ್ತು ಅವರ ಗುಣಲಕ್ಷಣಗಳು ಯಾವ ಥರ ಇದೆ, ಅವರೊಂದಿಗೆ ನಾವು ಯಾವ ರೀತಿಯ ವ್ಯವಹಾರ ಮಾಡಿದರೆ ನಮಗೆ ಒಳಿತಾಗುತ್ತದೆ ಅಥವಾ ವ್ಯವಹಾರ ಮಾಡಬೇಕೇ ಅಥವಾ ಬೇಡವೇ ಎಂಬ ಮಾಹಿತಿಗಳು ನಮಗೆ ಲಭ್ಯವಾಗುತ್ತವೆ. ಹಾಗಾದರೆ ಬನ್ನಿ, ಇವತ್ತು ನಾವು ಏಪ್ರಿಲ್ ತಿಂಗಳಿನಲ್ಲಿ ಜನಿಸಿದ ವ್ಯಕ್ತಿಯ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಏಪ್ರಿಲ್ ತಿಂಗಳಿನಲ್ಲಿ ಜನಿಸಿದ ವ್ಯಕ್ತಿಯು ಬೈ ಬರ್ತ್ ಲೀಡರ್ ಆಗಿರುತ್ತಾರೆ. ಅಂದರೆ ಅವರು ಹುಟ್ಟು ನಾಯಕರಾಗಿರುತ್ತಾರೆ. ಅವರಿಗೆ ಯಾವಾಗಲೂ ಮೊದಲಿಗನಾಗಿರಬೇಕ ಎಂಬ ಭಾವನೆ ಅವರಲ್ಲಿರುತ್ತದೆ. ಅದು ಆಟ ಪಾಠಗಳಾಗಲಿ ಅಥವಾ ಕರಿಯರ್ ರಿಲೇಟೆಡ್ ಆಗಲಿ, ಯಾವುದೇ ವಿಷಯದಾಗಲಿ ಅವರು ನಾನು ಮೊದಲು ಇರಬೇಕು ಅಥವಾ ನಾನು ಮಾತ್ರ ಮುಂಚೂಣಿಯಲ್ಲಿ ಇರಬೇಕು ಅಥವಾ ಫಸ್ಟ್ ಇರಬೇಕು ಎಂಬ ಭಾವನೆ ಅವರಲ್ಲಿ ಇರುತ್ತದೆ. ಇದು ಅವರನ್ನು ತಮ್ಮ ವೃತ್ತಿ ಜೀವನದಲ್ಲಿ ಸಫಲವನ್ನಾಗಿಸುತ್ತದೆ. ಎರಡನೆಯದಾಗಿ, ಇವರು ಯಾರಿಗೋಸ್ಕರನೂ ಕಾಯುವುದಿಲ್ಲ. ಕೆಲವೊಬ್ಬರು ಅವರಿಗೆ ನಾನು ಈ ಸಮಯಕ್ಕೆ ಸರಿಯಾಗಿ ಬರುತ್ತೇನೆಂದು ಹೇಳಿದಾಗ ಆ ಸಮಯಕ್ಕಾಗಿ ಅವರು ಕಾಯುತ್ತಾರೆ. ಒಂದು ವೇಳೆ ಆ ವ್ಯಕ್ತಿಯು ಆ ಸಮಯಕ್ಕೆ ಬರದೇ ಹೋದಾಗ ಮುಂದಿನ ಸಲ ಆ ವ್ಯಕ್ತಿಯ ಬಗ್ಗೆ ಅವರು ತಲೆಯನ್ನು ಕೆಡಿಸಿಕೊಳ್ಳುವುದಿಲ್ಲ, ಮತ್ತೆ ತಮ್ಮ ಕೆಲಸದಲ್ಲಿ ತಾವು ಮಗ್ನರಾಗುತ್ತಾರೆ. ಮತ್ತೆ ಹಾಕಿಕೊಂಡ ಯೋಜನೆಗಳ ಬಗ್ಗೆ ಅವರು ತಲೆಕೆಡಿಸಿಕೊಂಡು ಆ ಗುರಿಗಳನ್ನು ಮುಟ್ಟಲು ಹರಸಾಹಸವನ್ನು ಪಡುತ್ತಾರೆ. ಇವರಿಗೆ ನೀಡಿದಂತಹ ಕೆಲಸಗಳು ಎಷ್ಟೇ ಕಠಿಣವಾಗಿದ್ದರೂ ಅದನ್ನು ಧೈರ್ಯಶಾಲಿಯಾಗಿ ಮಾಡಿ ಮುಗಿಸುತ್ತಾರೆ ಮತ್ತೆ ಗುರಿಗಳನ್ನು ಮುಟ್ಟುತ್ತಾರೆ. ಉದಾಹರಣೆಗಾಗಿ, ಇಂತಹ ವ್ಯಕ್ತಿಗಳು ಸೇಲ್ಸ್ ಡಿಪಾರ್ಟ್ಮೆಂಟಲ್ಲಿದ್ದಾಗ ಅವರ ಅಧಿಕಾರಿಗಳು ಇವರಿಗೆ ಟಾರ್ಗೆಟನ್ನು ನೀಡಿದಾಗ ಆ ಟಾರ್ಗೆಟನ್ನು ಮುಗಿಸಲು ಎಷ್ಟೇ ಕಷ್ಟ ಬಂದರೂ ಕೂಡ ಅವರು ಅದನ್ನು ಮಾಡಿ ಮುಗಿಸುತ್ತಾರೆ ಮತ್ತು ಮೇಲಾಧಿಕಾರಿಗಳಿಂದ ಸೈ ಎನಿಸಿಕೊಳ್ಳುತ್ತಾರೆ. ಮತ್ತೆ ಒಮ್ಮೆ ಇಟ್ಟ ಹೆಜ್ಜೆಯನ್ನು ಹಿಂದಕ್ಕೆ ತೆಗೆದುಕೊಳ್ಳುವ ಜಾಯಮಾನ ಇವರದು ಇರುವುದಿಲ್ಲ. ಇವರು ತಮ್ಮ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡಲು ಸಿದ್ಧರಾಗಿರುತ್ತಾರೆ ಮತ್ತು ಭವಿಷ್ಯದ ಬಗ್ಗೆ ಬಹಳಷ್ಟು ಉತ್ಸಾಹ ಇವರಿಗೆ ಇರುತ್ತದೆ. ಇವರು ಸಾಮಾನ್ಯವಾಗಿ ಅತ್ಯಂತ ಬುದ್ಧಿಶಕ್ತಿ ಉಳ್ಳವರಾಗಿರುತ್ತಾರೆ ಮತ್ತು ಉತ್ಸಾಹಭರಿತ ವ್ಯಕ್ತಿತ್ವ ಇವರದಾಗಿರುತ್ತದೆ. ಈ ಕಾರಣಗಳಿಂದ ಅವರ ಸಮೀಪ ಇರುವಂತಹ ಜನರು ಇವರ ಆಕರ್ಷಣೆಗಳಿಗೆ ಒಳಗಾಗುತ್ತಾರೆ. ಇವರು ಆಪ್ಟಿಮಿಸ್ಟಿಕ್ ಆಗಿರುತ್ತಾರೆ. ಆಶಾಭಾವನ ಇವರಲ್ಲಿ ಹೆಚ್ಚಾಗಿ ಇರುತ್ತದೆ. ಹೀಗಾಗಿ ಎಲ್ಲ ಜನರು ಇವರ ಸ್ನೇಹವನ್ನು ಬಯಸುತ್ತಾರೆ ಎಂದು ಹೇಳಬಹುದು. ಇವರ ಒಂದು ವಿಶಿಷ್ಟ ಗುಣಲಕ್ಷಣವೇನೆಂದರೆ ಇವರು ತುಂಬ ಪ್ರಾಮಾಣಿಕರು ಮತ್ತು ನೇರ ನುಡಿಯನ್ನು ಹೊಂದಿದವರಾಗಿರುತ್ತಾರೆ. ಇವರು ಸತ್ಯಕ್ಕೆ ಬಹಳಷ್ಟು ಮೌಲ್ಯವನ್ನು ನೀಡುತ್ತಾರೆ. ಇವರು ಎಷ್ಟು ಹಾನೆಸ್ಟ್ ಆಗಿರುತ್ತಾರೆಂದರೆ ತಮಗೆ ಲಾಸ್ ಆದರೂ ಕೂಡ ತಮ್ಮನ್ನು ನಂಬಿದ ವ್ಯಕ್ತಿಗಳಿಗೆ ಲಾಸ್ ಆಗಲು ಬಿಡುವುದಿಲ್ಲ. ಮತ್ತೆ ಮನಸ್ಸಿನಲ್ಲಿ ಬಂದ ವಿಚಾರವನ್ನ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಹೇಳುತ್ತಾರೆ. ಎದುರಿಗಿರುವ ವ್ಯಕ್ತಿಯು ಹರ್ಟ್ ಆಗುತ್ತಾನೆಯೇ ಇಲ್ಲವೇ ಎಂದು ಇವರು ನೋಡುವುದಿಲ್ಲ. ಏಕೆಂದರೆ ಇವರಿಗೆ ಗೊತ್ತು, ನಾನು ಹೇಳುವ ನೇರ ನುಡಿ ಅವರಿಗೆ ಸದ್ಯದಲ್ಲಿ ಹರ್ಟ್ ಆಗಬಹುದು, ಬಟ್ ಫ್ಯೂಚರಲ್ಲಿ ಅದು ಫ್ರೂಟ್ಫುಲ್ ಆಗಿರುತ್ತದೆ ಎಂದು ಇವರಿಗೆ ತಿಳಿದಿರುತ್ತದೆ. ಇವರು ಬೇರೆಯವರಿಗೆ ಕೆಡಕನ್ನು ಬಯಸುವುದಿಲ್ಲ. ಮತ್ತೆ ಇವರಿಗೆ ವಿಶ್ವಾಸಾರ್ಹ ಸ್ನೇಹಿತರು ತುಂಬ ಇರುತ್ತಾರೆ. ಇಂತಹ ವ್ಯಕ್ತಿಗಳಿಗೆ ಪಾಲುದಾರಿಕೆಯೊಂದಿಗೆ ವ್ಯವಹಾರ ಮಾಡುವುದು ಸೂಕ್ತ ಎಂದು ಹೇಳಬಹುದು. ಇವರ ಒಂದು ಕಮ್ಯುನಿಕೇಷನ್ ಕೌಶಲ್ಯವು ತುಂಬ ಚೆನ್ನಾಗಿರುತ್ತದೆ. ಇವರಿಗೆ ಒಂದು ವಿಶೇಷವಾದ ಶಕ್ತಿಯನ್ನು ಕೂಡ ಹೊಂದಿರುತ್ತಾರೆ. ಒಮ್ಮೆ ಇವರು ಒಂದು ಕೆಲಸವನ್ನು ಮಾಡಲು ನಿರ್ಧರಿಸಿದರೆ ಅದನ್ನು ಪೂರ್ಣವಾಗುವವರೆಗೂ ಇವರು ಹಿಂದೆ ಬರುವುದಿಲ್ಲ. ಮತ್ತು ಬೇರೆಯವರಿಗೂ ಕೂಡ ಇವರು ಮೋಟಿವೇಶನ್ ಮಾಡುತ್ತಾರೆ. ಇವರು ಒಂದು ವಿಶೇಷವಾದ ಅದ್ಭುತವಾದ ಚೇತರಿಕೆಯ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಅವರು ತಾವು ಮಾಡುವ ಕೆಲಸದಲ್ಲಿ ಅಥವಾ ಬಿಸ್ನೆಸ್ಗಳಲ್ಲಿ ಲಾಸ್ ಆದಾಗ ಆದಷ್ಟು ಬೇಗನೆ ಫಿನಿಕ್ಸ್ ಪಕ್ಷಿಯಂತೆ ಮೇಲೆದ್ದು ಬರುತ್ತಾರೆ. ಇವರು ನನಗೆ ಫೇಲ್ಯೂರ್ ಆಗಿರೋದು ಕೇವಲ ಕ್ಷಣಿಕ ಮಾತ್ರ, ಮುಂದೆ ನಾನು ವಿನ್ ಆಗುತ್ತೇನೆ ಎಂಬ ಮನೋಭಾವನೆಯನ್ನು ಇವರು ಹೊಂದಿರುತ್ತಾರೆ. ಅಂದರೆ ಫೇಲ್ಯೂರ್ ಎನ್ನುವುದು ತಾತ್ಕಾಲಿಕ ಎಂದು ಇವರು ತಿಳಿದುಕೊಂಡಿರುತ್ತಾರೆ. ಇಂತಹ ವ್ಯಕ್ತಿಗಳು ಪ್ರಾಕ್ಟಿಕಲ್ ಆಗಿ ವಿಚಾರವನ್ನ ಮಾಡುತ್ತಾರೆ.
ಇನ್ನು ಕೆಲವು ನೆಗೆಟಿವ್ ಥಿಂಗ್ಸ್ಗಳು ಕೂಡ ಇವರ ಬಗ್ಗೆ ಇವೆ. ಮೊದಲನೆಯದಾಗಿ, ಇವರು ಬಹಳಷ್ಟು ಅರ್ಜೆನ್ಸಿಯಲ್ಲಿ ಕೆಲಸವನ್ನು ಮಾಡುತ್ತಾರೆ. ಅಂದರೆ ಇವರು ಆತುರದ ವ್ಯಕ್ತಿಯವರು. ಇವರು ಮೊದಲಿಗೆ ಸಂಪೂರ್ಣವಾಗಿ ಯೋಜಿಸುವ ಬದಲು ಕೆಲಸವನ್ನು ಮಾಡಲು ಹೋಗುತ್ತಾರೆ. ಇಂತಹ ಸಮಯದಲ್ಲಿ ಅವರಿಗೆ ಫೇಲ್ಯೂರ್ ಅನ್ನುವುದು ಕಟ್ಟಿಟ್ಟ ಬುತ್ತಿಯಾಗಿರುತ್ತದೆ. ಆಮೇಲೆ ಅವರು ನಾನು ಮೊದಲಿಗೆ ಪ್ಲಾನನ್ನು ಮಾಡಲಿಲ್ಲ, ಆಮೇಲೆ ಇದು ಫೇಲ್ಯೂರ್ಗೆ ನಾನೇ ಕಾರಣ ಎಂದು ಪಶ್ಚಾತ್ತಾಪಕ್ಕೆ ಒಳಗಾಗುತ್ತಾರೆ. ಎರಡನೆಯದಾಗಿ, ಇವರು ತುಂಬ ಅಡಮೆಂಟ್ ಆಗಿರುತ್ತಾರೆ. ಅಂದರೆ ಹಠಮಾರಿ ಸ್ವಭಾವದವರು ಮತ್ತೆ ಬೇರೆಯವರ ಜೊತೆ ಸಲೀಸಾಗಿ ವಾದಕ್ಕೆ ಇಳಿಯುವವರಾಗಿರುತ್ತಾರೆ. ನಾನೇ ಸತ್ಯ, ನಾನು ಹೇಳುವುದೇ ಸತ್ಯ ಎಂಬ ಒಂದು ಅಭಿಮಾನ ಇರುತ್ತದೆ. ಬಟ್ ಇದು ಬೇರೆಯವರಿಗೆ ದುರಾಭಿಮಾನ ಅಥವಾ ಅಹಂಕಾರಿ ವ್ಯಕ್ತಿ ಎಂದು ತಿಳಿದುಕೊಳ್ಳುತ್ತಾರೆ. ಇವರು ಒಮ್ಮೆ ಮನಸ್ಸನ್ನು ಮಾಡಿದರೆ ಆ ಕೆಲಸವನ್ನು ಬದಲಿಸುವುದು ಅಥವಾ ಮನಸ್ಸನ್ನು ಬದಲಿಸುವುದು ತುಂಬಾ ಕಷ್ಟಕರವಾಗಿರುತ್ತದೆ. ಇವರು ನಾಯಕತ್ವದ ಗುಣಗಳನ್ನು ಹೊಂದಿರುವುದರಿಂದ ಬೇರೆಯವರು ನನ್ನ ಮೇಲೆ ಅಧಿಕಾರ ಚಲಾಯಿಸುತ್ತಿದ್ದಾರೆ ಎಂದು ಇವರ ಸ್ನೇಹಿತರು ಅಥವಾ ಪಾಲುದಾರರು ಇವರನ್ನು ನೆಗೆಟಿವ್ ಆಗಿ ತೆಗೆದುಕೊಳ್ಳುತ್ತಾರೆ. ಇವರಿಗೆ ಸಿಟ್ಟು ಬೇಗನೆ ಬರುತ್ತದೆ. ಇದೇ ಒಂದು ನೆಗೆಟಿವ್ ಪಾಯಿಂಟ್ ಅಂತ ನಾವು ಹೇಳಬಹುದು. ಆದರೆ ಇವರಿಗೆ ಎಷ್ಟು ಬೇಗ ಕೋಪ ಬರುತ್ತದೆಯೋ ಅಷ್ಟೇ ಬೇಗ ಆ ಕೋಪವು ಕಡಿಮೆ ಆಗುತ್ತದೆ. ಇವರು ಕೆಲವೊಮ್ಮೆ ಒಬ್ಬ ವ್ಯಕ್ತಿಗೆ ಮಾತ್ರ ಹೆಚ್ಚಿಗೆ ಗಮನವನ್ನು ಕೊಡುತ್ತಾರೆ. ಹೀಗಾಗಿ ಬೇರೆಯವರು ಏನೆಂದು ತಿಳಿದುಕೊಳ್ಳುತ್ತಾರೆಂದರೆ ಇವರು ಪಾರ್ಶಾಲಿಟಿ ಮಾಡುತ್ತಿದ್ದಾರೆ ಮತ್ತೆ ಒಬ್ಬ ವ್ಯಕ್ತಿಗೆ ಮಾತ್ರ ಸಪೋರ್ಟ್ ಮಾಡುತ್ತಿದ್ದಾರೆ ಎಂಬ ನೆಗೆಟಿವ್ ಭಾವನೆಗಳು ಇವರ ಮೇಲೆ ಮೂಡುತ್ತವೆ. ಇವರು ಕೆಲವೊಮ್ಮೆ ಬೇರೆಯವರ ನಿರ್ಲಕ್ಷ್ಯಕ್ಕೆ ಒಳಗಾದಾಗ ಬಹಳಷ್ಟು ಬೇಗನೆ ಬೇಜಾರಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ ಮತ್ತು ತಾವು ಮಾಡುವ ಕೆಲಸದಿಂದ ಹಿಂದಕ್ಕೆ ಹೋಗುವ ಸಾಧ್ಯತೆಗಳು ಕೂಡ ಇಂಥ ಪರಿಸ್ಥಿತಿಯಲ್ಲಿ ಉಂಟಾಗುತ್ತವೆ. ಇವರ ಕೆಲವೊಂದು ಮಹತ್ವಾಕಾಂಕ್ಷೆಯ ಗುರಿಗಳನ್ನು ಬೆಂಬಲಿಸುವಲ್ಲಿ ತಾಳ್ಮೆಯು ಇವರಿಗೆ ಕಡಿಮೆ ಇರುತ್ತದೆ. ಏಕೆಂದರೆ ಇವರು ಮಾಡುವ ಕೆಲಸಗಳು ಇವರಿಗೆ ಬಹಳಷ್ಟು ಬೇಗನೆ ಬೇಸರವಾಗುತ್ತದೆ. ಇವರಿಗೆ ಕೆಲವೊಬ್ಬರು ಹಿಂದಿನಿಂದ ಮೋಟಿವೇಶನ್ ಮಾಡಲೇಬೇಕು. ಅಂದಾಗ ಮಾತ್ರ ಇವರು ಹೊಸ ಹೊಸ ಯೋಜನೆಗಳಲ್ಲಿ ಏಳಿಗೆಯನ್ನು ಹೊಂದುತ್ತಾರೆ. ಸವಾಲು ಇರುವಂತಹ ಕೆಲಸಗಳನ್ನು ಮಾಡಲು ಇವರು ಹೆಚ್ಚಿಗೆ ಇಷ್ಟಪಡುತ್ತಾರೆ.
ಇವರಿಗೆ ಮಾನಸಿಕವಾದ ಅಥವಾ ದೈಹಿಕವಾದ ಚಟುವಟಿಕೆಗಳನ್ನು ನೀಡಲೇಬೇಕು. ಅಂದಾಗ ಮಾತ್ರ ಇವರು ಉತ್ಸಾಹದಿಂದ ಕೆಲಸ ಮಾಡುತ್ತಾರೆ. ಇಲ್ಲದಿದ್ದರೆ ಕಿರಿಕಿರಿ ಮಾಡಿ ತಮ್ಮ ಕೆಲಸವನ್ನು ಮಾಡದೇ ಇರುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಈ ಎಲ್ಲ ಗುಣಲಕ್ಷಣಗಳು ಏಪ್ರಿಲ್ ತಿಂಗಳಿನಲ್ಲಿ ಹುಟ್ಟಿದಂಥ ವ್ಯಕ್ತಿಗಳದ್ದಾಗಿರುತ್ತದೆ. ಇಂತಹ ವ್ಯಕ್ತಿಗಳ ಜೊತೆ ವ್ಯವಹಾರ ಮಾಡುವಾಗ ಒಮ್ಮೆ ಈ ವಿಡಿಯೋವನ್ನು ನೋಡಿ ಅನಾಲಿಸಿಸ್ ಮಾಡಿ ನೀವು ಅವರ ಜೊತೆ ಪಾಲುದಾರಿಕೆ ವ್ಯವಹಾರವನ್ನು ಅಥವಾ ಅವರ ಜೊತೆ ಗೆಳೆತನವನ್ನು ಕೂಡ ಮಾಡಬಹುದು. ಇನ್ನೂ ಹೆಚ್ಚಿನ ವಿಷಯಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮುಂದೆ ಯಾವ ತಾರೀಕಿನಲ್ಲಿ ಅಥವಾ ಯಾವ ತಿಂಗಳಿನಲ್ಲಿ ಹುಟ್ಟಿದ ವ್ಯಕ್ತಿಯ ಬಗ್ಗೆ ಮಾಹಿತಿಗಳು ನಿಮಗೆ ಬೇಕೆಂದು ತಿಳಿದುಕೊಳ್ಳಬೇಕಾದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು.